ಕಾಲದಲ್ಲಿ ಸಿಮೆಂಟ್ ಇರಲಿಲ್ಲ, ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಡೀಟೇಲ್ ಆಗಿ ಮಾಡಿದ್ರು. ಸ್ವಲ್ಪ ಬಾಗಿರುವಾಗ ಹಿಂಗ್ ಕಾಣುತ್ತೆ ಇಲ್ಲಿ. ವೆಸ್ಟರ್ನ್ ಟಾಯ್ಲೆಟ್ ಇವಾಗ ಇದು ಬಂದ್ ಮಾಡಿದಾರೆ, ಅದು ತೋರಿಸ್ತೀನಿ ನಿಮ್ಗೆ. ಸುಣ್ಣ ಮತ್ತು ಬೆಲ್ಲ ಈ ರೀತಿ ಎಲ್ಲ ಸ್ಟೋನ್ ಅದು ಎಲ್ಲ ಮಿಕ್ಸ್ ಮಾಡಿ 6 ತಿಂಗಳಿಗಟ್ಲೆ ಒಂದು. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ಬ್ಲಾಗ್ದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇದೇನ್ ಹಿಂದ್ ಕಾಣ್ತಾ ಇದೆಲ್ಲ, ಇದು ಮೊಹಮ್ಮದ್ ಆದಿಲ್ ಶಾಹಿ ಅವರ ಹೆಂಡತಿಯಾದ ಅವ್ರದ್ದೊಂದು ಮೇಕಪ್ ರೂಮು, ಆಮೇಲೆ ದರ್ಬಾರ್ ಹಾಲ್ ಆಯ್ತು, ಆಮೇಲೆ ಒಳಗ ಬಹಳಷ್ಟು ರೂಮ್ಗಳು ಅದಾವು. ಆಮೇಲೆ ಈಗ ನಾವು ವೆಸ್ಟರ್ನ್ ಏನು ಟಾಯ್ಲೆಟ್ ನೋಡ್ತಾ ಇದೀವಲ್ಲ, ಅದು ಅವಾಗೆ ಅವರು ಕಟ್ಟಿದ್ರು, ಅವಾಗೆ ಯೂಸ್ ಮಾಡ್ತಿದ್ರು. ಬನ್ನಿ ಸ್ನೇಹಿತರೆ, ಮತ್ತಿಟ್ಟು ಏನೇನ್ ಸ್ಪೆಷಲ್ ಅದಾವು, ಏನೇನ್ ಅದಾವು ನೋಡೋಣ ಬರ್ರಿ. ಇದೇ ಬೇಸ್ಮೆಂಟು, ಇದ್ರ ಕೆಳಗೇನಿಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಒಂದ್ ಸ್ವಲ್ಪ ಬಾಗಿರುವಾಗ ಕಾಣುತ್ತೆ, ಯಾಕಂದ್ರೆ ಇದು ಭೂಮಿ ಸಮತಟ್ಟಾಗಿಲ್ಲ. ಆಮೇಲೆ ಇಲ್ಲಿ ಮೇಲ್ ನೋಡ್ಬೋದು, ಸ್ವಲ್ಪ ಬಾಗಿರುವಾಗ ಹಿಂಗ್ ಕಾಣುತ್ತೆ ಇಲ್ಲಿ. ಇದು ಒಂದು ಪ್ರಕೃತಿಯ ವಿಕೋಪದಿಂದ ಆಗಿರ್ಬೋದು, ಇಲ್ಲಾಂದ್ರೆ ಭೂಕಂಪ ಆಗುವಾಗ ಏನೋ ಈ ರೀತಿ ಆಗಿರ್ಬೋದು. ಇದು ಇವಾಗ ಹೊಲ ಕಾಣ್ತಾ ಇದೆ, ಆದ್ರೆ ಇಲ್ಲಿ ಆವಾಗಿನ ಕಾಲದಲ್ಲಿ ಇದು ಪೂರ್ತಿ ಒಂದು ದೊಡ್ಡದಾದ ಕೆರೆ ಇತ್ತು. ಕೆರೆ ಆ ಕಡೆ ಸೈನಿಕರು ನಿಂತ್ಕೋತಾ ಇದ್ರು. ಆಮೇಲೆ ಅದೇ ರೀತಿ ಇಲ್ಲಿ ಏನ್ ಇದೊಂದು ಜಾಗ ಕಾಣ್ತಾ ಇದೆಯಲ್ಲ, ಇಲ್ಲಿ ಕೂಡ ಸೈನಿಕರು ನಿಂತ್ಕೋತಾ ಇದ್ರು. ಅದೇ ರೀತಿ ಇದೊಂದು ಸ್ಟೆಪ್ ಮೇಲ್ ಬರುತ್ತೆ ನೋಡಿ, ಇಲ್ಲೇನಂದ್ರೆ ಮಂತ್ರಿಗಳು, ರಾಣಿಯ ಒಂದು ಸಖಿಯರು ಅಲ್ಲೆಲ್ಲ ನಿಂತ್ಕೋತಾ ಇದ್ರು. ಆಮೇಲೆ ಅಲ್ಲೇನ್ ಮೇಲೆ ಕಾಣ್ತಾ ಇದೆಲ್ಲ, ಅಲ್ಲಿ ರಾಣಿ ಕೂತ್ಕೋತಾ ಇದ್ರು. ಆಮೇಲೆ ಇಲ್ಲೆಲ್ಲ ಮೇಲೆ ಪ್ರೊಟೆಕ್ಷನ್ ಸಲುವಾಗಿ ಸೈನಿಕರು ನಿಂತ್ಕೋತಾ ಇದ್ರು. ಇವಾಗ ಇದೇನ್ ಪ್ರಕೃತಿ ವಿಕೋಪದಿಂದ ಏನಿದು ಬಾಗಿದೆ ಅಲ್ಲ, ಅದು ಬೀಳಬಾರ್ದಂತ ಇದು ಒಂದು ಪ್ರೊಟೆಕ್ಷನ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ಇದು ಯಾವ ರೀತಿ ಬಾಗಿದೆ ಅಂತ ಇಲ್ಲಿ ಡೀಟೇಲ್ ಆಗಿ ಕಾಣ್ತದೆ ನೋಡಿ. ಸೊ ಇದೇನ್ ಕಾಣ್ತಾ ಇದೆಲ್ಲ, ಇದು ಪ್ಲಾಸ್ಟರ್ ಮಾಡಿದ್ದಾರೆ. ಇದು ಸುಣ್ಣ ಮತ್ತು ಬೆಲ್ಲ ಈ ರೀತಿ ಎಲ್ಲ ಸ್ಟೋನ್ ಅದು ಎಲ್ಲ ಮಿಕ್ಸ್ ಮಾಡಿ 6 ತಿಂಗಳಿಗಟ್ಲೆ ಒಂದು ಇದ್ರಲ್ಲಿ ಸ್ಟೋರೇಜ್ ಅಲ್ಲಿ ಹಾಕಿಡ್ತಾ ಇದ್ರು. ಅದು ಆದ ತಕ್ಷಣ ಇದಕ್ಕೆ ಅಪ್ಲೈ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು. ಅದೇ ರೀತಿ ಇಟ್ಟಿಗೆನೂ ಕೂಡ ಯೂಸ್ ಮಾಡಿದ್ದಾರೆ ಆವಾಗಿನ ಕಾಲದಲ್ಲಿ. ಸೊ ಈ ಒಂದು ಪ್ಲಾಸ್ಟರ್ದಿಂದನೇ ಇದಕ್ಕೆ ಪ್ರೊಟೆಕ್ಷನ್ ಸಿಗುತ್ತೆ. ಇದು ಇರೋದ್ರಿಂದನೇ ಇದು ಗಟ್ಟಿಯಾಗಿರೋದು. ಇಲ್ಲಿ ನೋಡ್ಬೋದು ಯಾವ ರೀತಿ ಡಿಸೈನ್ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಡಿಸೈನ್ ಅನ್ನ ಮಾಡಿದ್ದಾರೆ ಇಲ್ಲಿ. ಆವಾಗಿನ ಕಾಲದಲ್ಲಿ ಸಿಮೆಂಟ್ ಇರ್ಲಿಲ್ಲ, ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಡೀಟೇಲ್ ಆಗಿ ಮಾಡಿದ್ದಾರೆ ನೋಡ್ಬೋದು. ಇನ್ನೊಂದು ಇಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ವಿಷಯ ಇದೆ, ಅದನ್ನು ತೋರಿಸ್ತೀನಿ ಬರ್ರಿ.
ಇದೇನ್ ಕಾಣ್ತಾ ಇದೆಯಲ್ಲ, ಇದು ರಾಣಿಯ ಆಸ್ಥಾನವಾಗಿತ್ತು. ಇಲ್ಲಿ ರಾಣಿ ಕುತ್ಕೋತಾ ಇದ್ರು. ಇಲ್ಲೆಲ್ಲ ರಾಣಿಯ ಸಖಿಯರು ಆಯ್ತು, ಮಹಾರಾಜರು ಆಯ್ತು, ಅಥವಾ ಮಂತ್ರಿಗಳಾಯ್ತು, ಇಲ್ಲೆಲ್ಲ ನಿಂತ್ಕೋತಾ ಇದ್ರು. ಅದೇ ರೀತಿ ಇಲ್ಲೊಂದು ರೂಮ್ ಇದೆ, ಅದನ್ನ ತೋರಿಸ್ತೀನಿ ನಿಮ್ಗೆ. ಇದೇನ್ ರೂಮ್ ಕಾಣ್ತಾ ಇದೆಯಲ್ಲ, ಇದು ಮೇಕಪ್ ರೂಮ್. ಮೇಕಪ್ ಆಮೇಲೆ ಡ್ರೆಸ್ಸಿಂಗ್ ರೂಮ್ ಅಂತಾರಲ್ಲ, ಆ ಒಂದು ರೂಮು. ಇದ್ರ ಒಳಗಡೆನೆ ಒಂದು ಟಾಯ್ಲೆಟ್ ಇದೆ, ಅದು ವೆಸ್ಟರ್ನ್ ಟಾಯ್ಲೆಟ್. ಇವಾಗ ಇದು ಬಂದ್ ಮಾಡಿದಾರೆ, ಅದು ತೋರಿಸ್ತೀನಿ ನಿಮ್ಗೆ. ವೆಸ್ಟರ್ನ್ ಟಾಯ್ಲೆಟ್ ಅಂದ್ರೆ ಈಗೇನ್ ಫಾರಿನ್ ಅಲ್ಲಿ ಆಯ್ತು, ಈಗ ಏನ್ ಅಪ್ಡೇಟ್ ಆಗಿದೆ ಅಲ್ಲ, ಆ ಒಂದು ಟಾಯ್ಲೆಟ್ 400-500 ವರ್ಷಗಳ ಹಿಂದೆನೆ ಅವರು ಯೂಸ್ ಮಾಡ್ತಾ ಇದ್ರು. 400 ವರ್ಷಗಳ ಹಿಂದಿನ ವೆಸ್ಟರ್ನ್ ಟಾಯ್ಲೆಟ್ ನೋಡ್ಬೋದು. ಈಗಾಗಲೇ ಇಲ್ಲಿ ಸ್ವಲ್ಪ ಸೀಳಿದೆ, ಅಂದ್ರೆ ಸ್ವಲ್ಪ ಬಿರುಕು ಬಿಟ್ಟಿದೆ. ಇಲ್ಲಿ ನೋಡ್ಬೋದು. ಇದು ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಆದಷ್ಟು ASI ಡಿಪಾರ್ಟ್ಮೆಂಟ್ದವರು ಇದಕ್ಕೆ ಸ್ವಲ್ಪ ಗಮನ ಕೊಟ್ಟು ಇದನ್ನ ಸ್ವಲ್ಪ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಒಂದು ಸ್ಮಾರಕದಲ್ಲಿ 2 ರೂಮು, ಆಮೇಲೆ 2 ಟಾಯ್ಲೆಟು, ಒಂದು ರಾಣಿಯ ಆಸ್ಥಾನ ಇದೆ. ಮತ್ತು ಇಲ್ಲೇನ್ ಮೇಲ್ಗಡೆ ಕಾಣುತ್ತಲ್ಲ, ಇಲ್ಲಿನೂ ಕೂಡ ಮೇಲೆ ವಿಶಾಲವಾದ ಒಂದು ಹಾಲ್ ತರ ಇದೆ. ಅಂದ್ರೆ ರಾಣಿಗೆ ಏನಾದ್ರೂ ಬೇಜಾರಾಯ್ತಂದ್ರೆ ಮೇಲೆ ಹೋಗಿ ಕೂತ್ಕೊಂಡು, ಇದ್ರ ಹಿಂದನೆ ಇದೇನ್ ಕಾಣುತ್ತಲ್ಲ ಫ್ರೆಂಡ್ಸ್, ಇದು ಇದ್ರ ಪಕ್ಕನೆ ಒಂದು ಕೆರೆ ಇತ್ತು. ಅಂದ್ರೆ ಆವಾಗಿನ ಕಾಲದಲ್ಲಿ ಇತ್ತು, ಇವಾಗೆಲ್ಲ ಮುಚ್ಕೊಂಡು ಹೋಗಿದೆ ಅದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಸಬ್ಸ್ಕ್ರೈಬ್ ಬಟನ್ ಫ್ರೀ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸೊ ತೋರಿಸ್ತೀನಿ ಬನ್ನಿ. ರಾಣಿಗಾಗಿ ಒಳಗಡೆ ಹೋಗೋಕ್ಕೆ ಒಂದು ಬಾಗಿಲು ಮಾಡಿದ್ರು, ದ್ವಾರ ಬಾಗಿಲು ತರ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇಲ್ಲೊಂದು ರೂಮ್ ಇದೆ, ಅಲ್ಲೊಂದು ರೂಮ್ ಇದೆ. ಸೊ ಇಲ್ಲಿಂದಾನೇ ಹೋಗ್ತಾ ಇದ್ರು. ಅದೇ ರೀತಿ ಇಲ್ಲೊಂದು ಬಾಗಿಲು ಇತ್ತು, ಇದನ್ನ ASI ಡಿಪಾರ್ಟ್ಮೆಂಟ್ದವರು ಮುಚ್ಚಿದ್ದಾರೆ. ಇಲ್ಲಿ ಒಳಗಡೆಯಿಂದ ನೋಡ್ಬೋದು ಯಾವ ರೀತಿ ಕಾಣ್ತದಂತ. ಆಮೇಲೆ ಇದೇ ನೋಡಿ ರೂಮು. ಈ ರೂಮಲ್ಲಿ ರಾಣಿ ಡ್ರೆಸ್ಸಿಂಗ್ ಆಯ್ತು, ಮೇಕಪ್ ಆಯ್ತು ಮಾಡ್ಕೋತಾ ಇದ್ರು. ಆಮೇಲೆ ಇಲ್ಲೊಂದು ರೂಮ್ ಇದೆ, ಇದು ರಾಣಿಯ ಆಸ್ಥಾನಕ್ಕೆ ಹೋಗುತ್ತೆ. ಇದೇ ರೀತಿ ಆ ಕಡೆನೂ ಕೂಡ ಎರಡೇ ರೂಮ್ ಇದೆ. ಅಲ್ಲಿನೂ ಒಂದು ಟಾಯ್ಲೆಟು, ಒಂದು ಡ್ರೆಸ್ಸಿಂಗ್ ರೂಮು, ಒಂದು ವಿಶ್ರಾಂತಿ ಮಾಡುವ ಸ್ಥಳನೂ ಕೂಡ ಇದೆ ಅಲ್ಲಿ. ಅದೇ ರೀತಿ ಇದೊಂದು ಏನ್ ಕಾಣ್ತಾ ಇದೆಯಲ್ಲ, ಇದು ಕಟ್ಟೆ. ಈ ಕಟ್ಟೆ ಇಲ್ಲಿ ಕುತ್ಕೊಂಡು, ಇದು ಇಲ್ಲಿ ಕಿಟಕಿ ಇರ್ತಿತ್ತು. ಈ ಕಿಟಕಿಯಿಂದ ಇಲ್ಲೇನಿದೆ ಅಲ್ಲ, ಇದು ಇಲ್ಲಿ ಒಂದು ದೊಡ್ಡದಾದ ಕೆರೆ ಇತ್ತು. ಇಲ್ಲಿ ಆ ಕೆರೆಯನ್ನ ಈ ಕಿಟಕಿಯಲ್ಲಿ ಕೂತು ನೋಡ್ತಾ ಇದ್ರು. ಫ್ರೆಂಡ್ಸ್, ಇದು ನೋಡಿ ರಾಣಿಯ ಆಸ್ಥಾನವಾಗಿತ್ತು ಇದು. ಇದೇ ಸಿಂಹಾಸನ, ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರು.
ಮ್ಯಾಲ ಹೋಗೋಕೆ ಸ್ಟೆಪ್ ಕೂಡ ಮಾಡಿದ್ದಾರೆ. ಈಗ ಇಲ್ಲೆಲ್ಲ ಲಾಕ್ ಮಾಡಿದ್ದಾರೆ ASI ಡಿಪಾರ್ಟ್ಮೆಂಟ್ದವರು. ಯಾಕಂದ್ರೆ ಇದು ಬಹಳಷ್ಟು ಹಳೇದಾದ ಒಂದು ಕಟ್ಟಡ ಇದೆ ಅಲ್ಲ, ಒಳಗಡೆ ಹೋದ್ರೆ ಏನಾದ್ರೂ ಡ್ಯಾಮೇಜ್ ಆಗುವ ಒಂದು ಸಂಭವ ಇರುತ್ತೆ, ಅದಕ್ಕಾಗಿ ಬಂದ್ ಮಾಡಿದ್ದಾರೆ. ಇಲ್ಲೇನ್ ಮೇಲ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ವಿಶಾಲವಾದ ಒಂದು ಖುಲ್ಲಾ ಜಾಗ ಇದೆ. ಆ ಜಾಗದಲ್ಲಿ ಕೂತ್ಕೊಂಡ್ ಮಾತು ಹೇಳೋದಾಯ್ತು, ಇಲ್ಲಾಂದ್ರೆ ಏನಾದ್ರೂ ಹಾಡ ಹಾಡೋದಾಯ್ತು, ಏನಾದ್ರೂ ಸಂಗೀತ ಕಾರ್ಯಕ್ರಮ ಆಯ್ತು, ಅಲ್ಲೇ ಮಾಡ್ತಿದ್ರು. ಈ ಒಂದು ಸ್ಮಾರಕ ನೋಡಿದ್ರಿ ಯಾವ ರೀತಿ ಬಾಗಿದೆ ಅಂತ, ಪ್ರಕೃತಿಯ ವಿಕೋಪದಿಂದ ಆಯ್ತು ಅಥವಾ ಭೂಮಿ ಸವೆತ ಆಗಿ ಅದೊಂದು ಈ ರೀತಿ ಬಾಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಅದೇ ರೀತಿ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಮೂಲಕ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.